ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮುಸ್ಸಂಜೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮುಸ್ಸಂಜೆ ವೃದ್ಧರ ಎರಡನೇ ಬಾಲ್ಯದ ಅನಾವರಣ ಕಾರ್ಯಕ್ರಮ. ಕೇಳುಗರೆ, ಇವತ್ತಿನ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ತಮ್ಮ ಇಳಿ ವಯಸ್ಸಿನಲ್ಲಿ ಸಾಮಾಜಿಕ ಹೋರಾಟ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಹಾಗೆಯೇ ಸಮಾಜ ಸೇವೆಯಲ್ಲಿ ನಿರತರಾಗಿರುವ ಹಾಗೂ ವೃದ್ಧಾಪ್ಯದಲ್ಲೂ ಸ್ವಾಸ್ಥ್ಯ ಜೀವನವನ್ನು ನಡೆಸುತ್ತಿರುವ H D Kote ತಾಲೂಕಿನ ಹೈರಿಗೆ ಗ್ರಾಮದ ಶ್ರೀಯುತ ಎಚ್ ಡಿ ಶಿವರಾಜುರವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಅನುಭವಗಳನ್ನು ತಿಳಿದು ಬರೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ ಸರ್.
ಧನ್ಯವಾದಗಳು.
ಸರ್, ಮೊದಲಿಗೆ ನಿಮಗೆ ಸಾಮಾಜಿಕ ಹೋರಾಟಕ್ಕಾಗಿ ಹಾಗೆ ಬುದ್ಧಿಸಮ್ ಬಗ್ಗೆ ನ್ಯಾಷನಲ್ ಬುದ್ಧ ಫೆಲೋಶಿಪ್ ಅವಾರ್ಡ್ ಪಡೆದುಕೊಂಡಿರೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸರ್, ಮೊದಲಿಗೆ ನಮ್ಮ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ನಿಮ್ಮ ವೈಯಕ್ತಿಕ ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡ್ಬೇಕು ಅಂತ ಇದ್ದೀನಿ.
ಧನ್ಯವಾದಗಳು. ನನ್ನ ಹೆಸರು ಎಚ್ ಡಿ ಶಿವರಾಜ್ ಅಂತೇಳಿ. ನನ್ನ ಹುಟ್ಟೂರು ಐರಿಗೆ. ನಾನು ನಮ್ಮ ತಂದೆ ಉಚ್ಚನ ದಾಸಯ್ಯ ಅಂತೇಳಿ, ನಮ್ಮ ತಾಯಿ ಪುಟ್ಟಮ್ಮ ಅಂತೇಳಿ.
ಹ್ಞೂ
ನಾನು ಹಿರಿ ಮಗ. ನಮ್ಮ ತಂದೆ ತಾಯಿಗೆ ಎರಡು ಮಕ್ಕಳು.
ಹ್ಞೂ
ಅದರಲ್ಲಿ ನನ್ನ ತಮ್ಮ ಒಬ್ಬನು ಕಂಡಕ್ಟರ್ ಆಗಿದ್ದ. ಅವನು ರಾಜೀನಾಮೆ ಕೊಟ್ಟು ಈಗ ಅವನು ಕಾಂಟ್ರಾಕ್ಟ್ ಫೀಲ್ಡಲ್ಲಿದ್ದಾನೆ. ಅವನಿಗೂ ಎರಡು ಗಂಡು ಮಕ್ಕಳು, ಅವರು ಓದ್ತಾ ಇದ್ದಾರೆ.
ಹ್ಞೂ
ಒಬ್ಬ ಇಂಜಿನಿಯರು, ಇನ್ನೊಬ್ಬ ಇಂಜಿನಿಯರಿಂಗ್ ಮಾಡ್ತಾಯಿದ್ದಾನೆ. ಸೊ ನನಗೆ ಮೂರು ಜನ ಗಂಡು ಮಕ್ಕಳು.
ಹ್ಞೂ
ನನಗೆ ಮೂರು ಮಕ್ಕಳಲ್ಲಿ ಒಬ್ಬ ಗೌತಮ್ ಅಂತೇಳಿ, ಅವನು ಇಂಜಿನಿಯರಿಂಗ್ ಮಾಡಿದ್ದಾನೆ. ಮತ್ತು ಎರಡನೇ ಅವನು ಜೈ ಭೀಮ್ ಅಂತೇಳಿ, ಅವನು ಎಮ್ ಎ ಇನ್ ಇಂಗ್ಲೀಷ್ ಮಾಡಿದ್ದಾನೆ.
ಹ್ಞೂ
ಮತ್ತು ಮೂರನೇ ಅವನು ಬಿ ಎಸ್ ಸಿ ಮುಗಿಸ್ಕೊಂಡು ಒಂದು ಡಿಪ್ಲೊಮೊ ಕೋರ್ಸ್ ಮಾಡ್ತಾಯಿದ್ದಾನೆ.
ಹ್ಞೂ ಹ್ಞೂ
ನಮ್ಮ ತಾಯಿ ಇದ್ದಾರೆ, ಅವರಿಗೆ ವಯಸ್ಸು ಎಂಬತ್ತು ವರ್ಷ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ತಂದೆ ಬಾಲ್ಯದಲ್ಲೇ ತೀರ್ಕೊಬಿಟ್ರು. ಹಾಗಾಗಿ ನಾವು ಕೃಷಿ ಕುಟುಂಬದವರು, ಜೀವನ ನಡೆಸ್ತಾ ಇದ್ದೀವಿ.
ಹ್ಞೂ ಹಾಗಾದರೆ ನಿಮಗೆ ಇವಾಗ ಎಷ್ಟು ವರ್ಷ ಸರ್?
ನನಗೆ ಅರುವತ್ತು ವರ್ಷ ತುಂಬಿದೆ.
ಹ್ಞೂ
ನಾನು ಸಾವಿರದ ಒಂಬೈನೂರ ಅರವತ್ತ್ಮೂರಲ್ಲಿ ಹುಟ್ಟಿದವನು.
ಹ್ಞೂ
ಐರಿ ಗ್ರಾಮದ ಹಳೆ ಊರಲ್ಲಿ ಹುಟ್ಟಿದವನು. ಬಹುಶಃ ನಾವು ರಿಹ್ಯಾಬಿಟೇಷನ್ ಮುಳುಗಡೆ ಆಗುವಂಥ ಸಂದರ್ಭ ಬಂದಾಗ ಮೇಲ್ಗಡೆ ಈಗಿರ್ತಕ್ಕಂಥ ವಾಸಕ್ಕೆ ಬಂದವರು ನಾವು.
ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ಬಾಲ್ಯ ಜೀವನದಲ್ಲಿ ವಿದ್ಯಾಭ್ಯಾಸ ಎಲ್ಲ ಐರಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ನಾಲ್ಕನೇ ತರಗತಿ ಗಂಟ ಅಲ್ಲೇ ಓದಿದ್ದೆ.
ಹ್ಞೂ
ನಂತರ ಮಾಧ್ಯಮಿಕ ಶಾಲೆಯೆಲ್ಲ ಸರ್ಕಾರಿ ಮಾದರಿ ಶಾಲೆ H D Kote ಟೌನಲ್ಲಿ ಓದಿದೆ.
ಹ್ಞೂ ಹ್ಞೂ
ಮತ್ತು ಪ್ರೌಢ ಶಿಕ್ಷಣವನ್ನೆಲ್ಲ ಕೋಟೆ ಸರ್ಕಾರಿ ಜೂನಿಯರ್ ಕಾಲೇಜಲ್ಲಿ ವ್ಯಾಸಂಗ ಮಾಡಿದೆ.
ಹ್ಞೂ ಹ್ಞೂ
ನಂತರ ಪಿ ಯು ಸಿ ಮತ್ತು ಡಿಗ್ರಿ ಎಲ್ಲ ಮೈಸೂರಲ್ಲಿ ಮಾಡಿದೆ.
ಹ್ಞೂ ಹ್ಞೂ ಆಗಿನ ಕಾಲದಲ್ಲೇ ನೀವು ಡಿಗ್ರಿ ತನಕನೂ ಓದಿದ್ದೀರಾ?
ಓದಿದ್ದೀನಿ ಓದಿದ್ದೀನಿ.
ಹ್ಞೂ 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 ನೀವು ಯಾವ ಕೆಲಸ ಅಂದರೆ ವೃತ್ತಿ ಮಾಡ್ತಾಯಿದ್ರಿ ಸರ್?
ನಾವು ಬಾಲ್ಯದಿಂದ ನಮಗೆ ತುಂಬ ಕೃಷಿ ಕುಟುಂಬ, ಅಂದರೆ ಕೇವಲ ಬರೀ ಎರಡು ಎಕರೆ ಭೂಮಿ ಇರೋದು.
ಹ್ಞೂ
ಕೃಷಿ ಕುಟುಂಬವನ್ನು ಅವಲಂಬಿಸ್ಕೊಂಡಿದ್ವಿ, ಈಗಲೂ ಕೂಡ ಅವಲಂಬಿಸ್ಕೊಂಡಿದ್ವಿ. ಜೊತೆಗೆ ನನಗೆ ಬೇರೆ ಆ ವೃತ್ತಿ ಬಿಟ್ಟರೆ ಇನ್ನು ಬೇರೆ ಏನಲ್ಲ.
ಹ್ಞೂ ಹ್ಞೂ
ಬಟ್ ನಾವು ವಿದ್ಯಾಭ್ಯಾಸ ಮಾಡೋದ್ರ ಜೊತೆಗೆ ಉದ್ಯೋಗಕ್ಕೆ ಹೋದೆ. ಸರ್ಕಾರಿ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಉದ್ಯೋಗ ಸೇರಿದಾಗ ನಾನು ಎಂಬತ್ತೊಂಬತ್ತು ತೊಂಬತ್ತನೇ ಸಾಲಿನಲ್ಲಿ ಸೆಂಟ್ರಲ್ ಸ್ಕ್ವಾಡಲ್ಲಿದ್ದೆ.
ಹ್ಞೂ
ಬಟ್ ಅಲ್ಲಿ ಇದ್ಬೇಕಾದ್ರೆ ಅಲ್ಲಿ ಕೆಲವು ದುಶ್ಚಟಗಳು ಈ ಪರಿಸರದಲ್ಲಿ ನಡೀತಕ್ಕಂಥದ್ದೆಲ್ಲ ನೋಡಿದೆ.
ಹ್ಞೂ
ಬಟ್ ನನಗೆ ಆ ಇಲಾಖೆ ಇಷ್ಟ ಆಗಲಿಲ್ಲ. ಕೊನೆಗೆ ರಿಸೈನ್ ಮಾಡಿ, ಒಂದೇ ವರ್ಷಕ್ಕೆ ರಿಸೈನ್ ಮಾಡಿ ನಾನು ಸಾಮಾಜಿಕ ಚಳವಳಿಗೆ ಬಂದೆ.
ಹ್ಞೂ ಹ್ಞೂ
ಬಂದಾಗ ದಲಿತ ಚಳವಳಿಗೆ ಧುಮುಕಿದೆ.
ಹ್ಞೂ
ಆಗ ದಲಿತ ಚಳವಳಿಯಲ್ಲಿ ಬಡವರ ಪರ, ಶೋಷಿತರ ಪರ, ನೊಂದವರ ಪರ, ರೈತರ ಪರ, ಕೂಲಿ ಕಾರ್ಮಿಕರ ಪರ, ಅದರಲ್ಲೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ನ್ಯೂನತೆಗಳಿದ್ದದನ್ನು ಹೋರಾಟ ಮಾಡ್ತಕ್ಕಂಥ ದಲಿತ ಚಳವಳಿಗೆ ನಾನು ಭಾಗವಹಿಸಿದೆ.
ಹ್ಞೂ ಹ್ಞೂ
ದಲಿತ ಚಳವಳಿಯಲ್ಲಿ ಒಂದಷ್ಟು ಹೋರಾಟವನ್ನು ನಮ್ಮ ಹಿರಿಯರ ಜೊತೆಯಲ್ಲಿ ಹೋರಾಟಕ್ಕೆ ಇಳಿದೆ, ಹೋರಾಟನೂ ಮಾಡ್ಕೊಂಡು ಬಂದೆ.
ಹ್ಞೂ ನಿಮ್ಮ ಬಾಲ್ಯ ಜೀವನದ ಬಗ್ಗೆ ತಿಳಿಸ್ಕೊಡ್ಬೋದಾ? ಅಂದರೆ ನೀವು ಯಾವ ರೀತಿ ಕಷ್ಟಗಳನ್ನ ಅನುಭವಿಸಿದ್ದೀರಾ ಅನ್ನೋದ್ರ ಬಗ್ಗೆ.
ಇತ್ತು ಮೇಡಮ್. ನನಗೆ ಬಾಲ್ಯದಲ್ಲಿ ಏನಾಗಿತ್ತು ಅಂದರೆ, ತಂದೆ ಕಳ್ಕೊಂಡ್ಮೇಲೆ ನಮಗೆ ಓದಿಸ್ಬೇಕಾದ್ರೆ ನಮ್ಮ ತಾಯಿ ಬಹುಶಃ ಕೂಲಿಗೆ ಹೋಗ್ತಿದ್ರು.
ಹ್ಞೂ
ತುಂಬ ಬಡತನ. ಬಟ್ ಆ ಸಂದರ್ಭದಲ್ಲಿ ನಾವು ರಜದ ದಿನಗಳಲ್ಲಿ ಬರ್ಬೇಕಾದ್ರೆ ನಾವು ಬಟ್ಟೆಗಳು ತಗೋಬೇಕು, ಚಪ್ಪಲಿ ತಗೋಬೇಕು, ಅಥವಾ ಇನ್ನೇನೋ ಬ್ಯಾಗ್ ತಗೋಬೇಕು ಅಂದಾಗ ನಮ್ಮ ತಾಯಿ ಕೂಲಿ ಮಾಡಿ ಜೀವನ ಮಾಡೋರು ಕೂಡ ಕಾಯ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅಂಥ ಟೈಮ್ನಲ್ಲಿ ನಾವು ದಸರಾ ರಜಾ ಬಂದಾಗ ನಾನು ಸಹ ಕೂಲಿಗೆ ಹೋಗ್ತಿದ್ದೆ. ಗದ್ದೆ ಕಳೆ ಕೀಳೋದು ಅಥವಾ ಬೇರೆ ಬೇರೆ ಕೆಲಸಗಳಿಗೆಲ್ಲ ಹೋಗಿ ಆಗ ಬರೀ ಮೂರು ರೂಪಾಯಿ ಕೂಲಿ ಕೊಡ್ತಿದ್ರು.
ಹ್ಞೂ
ಅಂಥದನ್ನೆಲ್ಲ ಕೂಡಿಟ್ಕೊಂಡು ನಾವು ಸ್ವಲ್ಪ ಬಟ್ಟೆ ಹೊಲಿಸ್ಕೊಳ್ಳೋದು ಅಥವಾ ನಮಗೆ ಬೇಕಾದಂಥ ಪರಿಕರಗಳನ್ನ ತಗೊಳ್ಳೋದು ಹಿಂಗೆ ಮಾಡ್ತಿದ್ದೆವು.
ಹ್ಞೂ
ಮತ್ತು ಶಿಕ್ಷ ಶೈಕ್ಷಣಿಕ ಪ್ರವಾಸಕ್ಕೆ ಏನಾರ ಕರ್ಕೋಬೇಕು ಅಂದರೆ ದುಡ್ಡು ಇರ್ತಿರ್ಲಿಲ್ಲ.
ಹ್ಞೂ
ಆಮೇಲೆ ಎಲ್ಲ ಸೇವಾದಳ ಅಂತೇಳಿ ಅದಕ್ಕೆ ಸೇರ್ಕೋಬೇಕಾದ್ರೆ ಅದಕ್ಕೆ ಯೂನಿಫಾರ್ಮ್ ಬೇಕಾಗಿತ್ತು. ಆ ಯೂನಿಫಾರ್ಮ್ ತಗೊಳ್ಳೋಂಥ ಸಾಧ್ಯತೆಯೂ ಇರಲಿಲ್ಲ.
ಹ್ಞೂ
ಇಂಥ ಟೈಮ್ನಲ್ಲಿ ಏನು ಮಾಡ್ತಿದ್ವು ಅಂದರೆ, ನಾವು ಕೂಲಿಗೆ ಹೋಗಿ ಅದನ್ನು ಕೂಡಿಟ್ಕೊಂಡು ತಾಯಿಗೆ ಹೊರೆ ಆಗಬಾರ್ದಂಗೆ ಅದನ್ನು ಶೇಖರಿಸ್ಕೊಂಡು ಯೂನಿಫಾರಮ್ಮು ತಗೊಳ್ಳೋದು.
ಹ್ಞೂ
ಜೊತೆಗೆ ಪ್ರವಾಸಕ್ಕೆ, ಶೈಕ್ಷಣಿಕ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಿದ್ರು ನಮ್ಮ ಶಾಲೆಯಲ್ಲಿ, ಅಲ್ಲಿಗೆ ಹೋಗ್ತಿದ್ದು.
ಹ್ಞೂ ಹ್ಞೂ
ಅಂಥದಕ್ಕೆ ಆ ಕಷ್ಟವನ್ನು ನಾವು ನಿಭಾಯಿಸಿದ್ವಿ.
ಹ್ಞೂ ಅಂದರೆ ನೀವು ಕೂಲಿ ಕೆಲಸ ಮಾಡಿಕೊಂಡು ಜೊತೆಗೆ ಶಾಲೆಗೂ ಹೋಗಿ ನೀವು ವಿದ್ಯಾಭ್ಯಾಸನ ಮುಂದುವರಿಸ್ತಾ ಇದ್ರಿ.
ಬಾಲ್ಯದ ಹೋಗಿ ಮಾಡ್ತಿದ್ವಿ.
ಹ್ಞೂ ಅಂಥ ಸಂದರ್ಭದಲ್ಲಿ ಇವಾಗ ನಿಮಗೆ ಏನೆಲ್ಲ ಕಷ್ಟಗಳು ಅನುಭವಿಸಿದ್ದೀರಾ ಅಂತ ಹೇಳಿದ್ರಿ. ಅಂಥ ಸಂದರ್ಭದಲ್ಲಿ ಈ ಶಿಕ್ಷಕರಿರ್ಬೋದು ಅಥವಾ ಸ್ನೇಹಿತರಿರ್ಬೋದು, ನಿಮಗೆ ಹೇಗೆ ಸಹಕಾರ ನೀಡ್ತಾ ಇದ್ರು ಸರ್?
ನನಗೆ ಅವತ್ತಿದ್ದಂಥ ಕಾಲಘಟ್ಟದಲ್ಲಿ ಸೊ ನಾಗಭೂಷಣ ಅಂಥೇಳಿ, ಪುಟ್ಟರಮಣ ಅಂಥೇಳಿ ಬ್ರಾಹ್ಮಣ ಸಮಾಜದ ಶಿಕ್ಷಕರು, ಭಾಳ ಗೌರವಾನ್ವಿತರು.
ಹ್ಮ್ ಹ್ಮ್.
ಬಡವ್ರ ಮಕ್ಕಳಿಗೆ ವಿದ್ಯೆ ಕೊಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದರು.
ಹ್ಮ್ ಹ್ಮ್.
ಬಹುಶಃ ಅವ್ರನ್ನೆಲ್ಲ ನೆನೆಸ್ಕೊಂಡ್ರೆ ದುಃಖ ಆಗುತ್ತೆ. ನನಗೆ ಶಾಲೆಯಲ್ಲಿ ನಾನು ಏನೋ ಒಂಚೂರು ತಮ್ಮನ ಜೊತೆಲಿ ತಪ್ಪು ಮಾಡಿದ್ದೆ. ಆ ಶಿಕ್ಷಕರಿಗೆ ನಮ್ಮ ತಾಯಿಯವರು ಬಂದು ಹೇಳಿದಾಗ ನನಗೆ ಯಾವುದೋ ಕಾರಣಕ್ಕೆ ಹೊಡೆದ್ರು. ಹೊಡೆದಾಗ ಮೂರು ವರ್ಷ ಸ್ಕೂಲ್ ಬಿಟ್ಬಿಟ್ಟಿದ್ದೆ.
ಹ್ಮ್.
ಮತ್ತೆ ಸ್ಕೂಲಿಗೆ ಸೇರಿಸ್ಬೇಕು ಅಂದರೆ ನನ್ನ ಗುರುಗಳಾದಂಥ ನಾಗಭೂಷಣವರು, ಬಟ್ ಅವರು ಮತ್ತೆ ನನ್ನ ಕರ್ಕೊಂಡೋಗಿ ಶಾಲೆಗೆ ಸೇರಿಸಿ ಶಿಕ್ಷಣವನ್ನು ಕೊಟ್ಟರು.
ಹ್ಮ್.
ಬಟ್ ಅವರೆಲ್ಲ ನನ್ನ ಶಿಕ್ಷಣಕ್ಕೆ ಭಾಳ ಸ್ಫೂರ್ತಿದಾಯಕವಾದಂಥ ಗುರುಗಳು.
ಹ್ಮ್ ಹ್ಮ್.
ಬಟ್ ನಮ್ಮ ಮುಂದೆ ಇಲ್ಲ, ಅವರು ತೀರ್ಕೊಂಡಿದ್ದಾರೆ. ಆದರೂ ಅವ್ರು ನೆನೆಸ್ಕೊಂಡ್ರೆ ತುಂಬ ಇದಾಗುತ್ತೆ.
ಹೌದು, ವಿದ್ಯೆ ಕೊಟ್ಟು ದೇವರನ್ನ ನಾವು ನೆನೆಸ್ಕೋಬೇಕು, ಗುರುಗಳನ್ನ.
ಹೌದು ಹೌದು ಹಾಗಾಗಿ ಬಟ್ ಅಂಥ ಜೀವನಗಳು ಇದ್ದವು. ಬಟ್ ನನಗೆ ಪೆನ್ಸಿಲ್ ತಗೊಳಕ್ಕಿದ್ದಿಲ್ಲ.
ಹ್ಮ್.
ಅಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಭೂಮಾಲೀಕರುಗಳು ಎಮ್ಮೆ ಕಾಯಲಿಕ್ಕೆ ಹಾಕು ಅಂತ ಕೇಳಿದಾಗ ನಮ್ಮ ತಾಯಿಯವರು, ಬಟ್ ನಾವೇ ಇಪ್ಪತ್ತು ಎಕರೆ ಜಮೀನಿದ್ದವರು ಓದ್ಸೋಕ್ಕಾಯ್ತಾ ಇಲ್ಲ, ನೀನು ಕೂಲಿ ಮಾಡಿ ಓದ್ಸೋಕ್ಕಾಗತ್ತಾ, ದಯವಿಟ್ಟು ಎಮ್ಮೆ ಕಾಯಕ್ಕೆ ಹಾಕು ಅಂದಾಗ ನಮ್ಮ ತಾಯಿ ಬೇಡ ಅಂದರು.
ಹ್ಮ್. ಹ್ಮ್. ಹ್ಮ್.
ಇಲ್ಲ, ನಾನು ಕೂಲಿ ಮಾಡ್ತೀನಿ, ನನ್ನ ಮಕ್ಕಳನ್ನ ಓದಿಸ್ತೀನಿ ಅಂತ ಹೇಳಿ ಭಾಳ ಶಿಕ್ಷಣಕ್ಕೆ ಹಾಕಿದ್ರು ನಮ್ಮ ತಾಯಿಯವರು.
ಹ್ಮ್. ಹ್ಮ್. ಅದೇ ಅವರು ಅಷ್ಟು ಕಷ್ಟಪಟ್ರು ಮಕ್ಕಳಿಗೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ಅವರು ನಿಮ್ಮನ್ನ ಶಿಕ್ಷಣ ಕೊಡಿಸಿದ್ರು.
ಕೊಡಬಾರ್ದು ಅಂಥೇಳಿ ಎರಡು ಮಕ್ಕಳಿಗೂ ವಿದ್ಯಾಭ್ಯಾಸನ ಕೊಟ್ಟರು ನಮ್ಮ ತಾಯಿ.
ಹ್ಮ್.
ಹಾಗಾಗಿ ನಮ್ಮ ತಾಯಿ ಇವತ್ತು ಬದುಕಿದ್ದಾರೆ, ಚೆನ್ನಾಗಿ ನೋಡ್ಕೊತಾ ಇದ್ದೀವಿ.
ಹ್ಮ್.
ಹ್ಞೂ
ಯಾಕೆಂದರೆ ಅವ್ರು ಕಷ್ಟಪಟ್ಟಿರೋದ್ರಿಂದ ತಾನೇ ನೀವು ಇಷ್ಟು ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ.
ಹೌದು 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 ಹೌದು.
ಹ್ಮ್.
ಹಾಗಾಗಿ ತುಂಬ ಬಾಲ್ಯ ಜೀವನ ಹಾಗೆ ಇತ್ತು ಮೇಡಮ್.
ಹಾಂ. ಹ್ಮ್ ಹ್ಮ್.
ಬಟ್ ನಮ್ಮ ತಾಯಿನ ಎಂಬತ್ನಾಲ್ಕನೇ ಇಸ್ವಿಯಿಂದ ಅವ್ರನ್ನ ನಾವೆಲ್ಲೂ ಕೂಡ ಕೂಲಿಗೆ ಎಲ್ಲಿಗೂ ಕಳಿಸ್ಲಿಲ್ಲ. ನಾವೇ ಪ್ರೌಢಾವಸ್ಥೆಗೆ ಬಂದಾಗ ತಾಯಿನ ಚೆನ್ನಾಗಿ ನೋಡಿಕೊಂಡು ಈಗಲೂ ಆರೋಗ್ಯವಾಗಿದ್ದಾರೆ, ಮನೆಯಲ್ಲೇ ಇದ್ದಾರೆ, ಮೂರೊತ್ತು ಊಟ ಮಾಡ್ಕೊಂಡು ಇದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ನಮಗೆ ಹೆಣ್ಮಕ್ಳಿಲ್ಲ, ಆದರೆ ನನ್ನ ಹೆಂಡ್ತಿನೇ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಆರೈಕೆ ಮಾಡ್ಕೊಂಡಿದ್ದಾರೆ.
ಅವ್ರಿಗಿವಾಗ ಎಷ್ಟು ವರ್ಷ ಸರ್?
ಎಂಬತ್ತು ವರ್ಷ
ಎಂಬತ್ತು ವರ್ಷ ಆಗಿದೆ. ಹ್ಮ್. ನೀವು ಈಗ ಗುರುಗಳ ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ, ನಮಗೆ ಓದೋದಕ್ಕೆಲ್ಲ ಸಹಾಯ ಮಾಡಿದ್ರು ಅನ್ನೋದೆಲ್ಲ ವಿಚಾರಗಳನ್ನ ಹಂಚ್ಕೋತಿದ್ರಿ. ಹಾಗಾದರೆ ಆಗಿನ ಶಿಕ್ಷಣ ಪದ್ಧತಿ ಹೇಗಿತ್ತು ಸರ್?
ಇತ್ತು ಭಾಳ. ಆ ಶಿಕ್ಷಕರಲ್ಲಿ ಏನಿತ್ತು ಅಂದರೆ ಮಕ್ಕಳಿಗೆ ಜ್ಞಾನವನ್ನು ಕೊಡಬೇಕು ಅನ್ನೋದು ಉದ್ದೇಶ ಇತ್ತು ಅವರಿಗೆ ಆ ಕಾಲಘಟ್ಟದಲ್ಲಿ.
ಹ್ಮ್.
ಬಡತನ ಇದ್ದರೂ ಕೂಡ ಬಡವರ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ಕಾಳಜಿ ಇತ್ತು ನಮ್ಮ ಗುರುಗಳಲ್ಲಿ. ಬಟ್ ಯಾವ್ದಾರ ಒಂದು ಮಗು ಬಿಟ್ಟೋದರೆ ಅವ್ರನ್ನ ಪೇರೆಂಟ್ಸ್ಗಳ ಕೈಲಿ ಕರೆಸ್ಕೊಂಡು ಯಾಕೆ ಆ ಮಗು ಬರ್ತಾ ಇಲ್ಲ ಅಂಥೇಳಿ ಮನೆಗೂ ಕರೆಯೋಂಥ ಒಂದು ಪ್ರವೃತ್ತಿನ ಆ ಕಾಲದಲ್ಲಿ ಇಟ್ಕೊಂಡಿದ್ರು.
ಹ್ಮ್.
ಬಹುಶಃ ಅಂಥ ಶಿಕ್ಷಕರಿದ್ದರು ಆ ಕಾಲದಲ್ಲಿ.
ಬಡತನದಲ್ಲಿದ್ದವರು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನೋ ಪರಿಕಲ್ಪನೆ ಕೆಲವರು ಇರಲಿಲ್ಲ ಇರಲಿಲ್ಲ.
ಹೌದು.
ಆದರೆ ಆ ಗುರುಗಳೆಲ್ಲ ಅದಿತ್ತು, ಏ ಬಡವ್ರ ಮಕ್ಕಳು, ಈಗ ನಾವು ಬಂದಿದ್ದೀವಿ, ಆ ಮಕ್ಕಳ ಹೆಸರಲ್ಲಿ ಸಂಬಳ ತಿಂತಿದ್ದೀವಿ, ಆದರೆ ಒಂದಷ್ಟು ಶಿಕ್ಷಣನ ಕೊಡಬೇಕಲ್ಲ ಅಂಥೇಳಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿದ್ರು.
ಹ್ಮ್.
ಆ ಕಾಲಘಟ್ಟದಲ್ಲಿ ಒಂದಷ್ಟು ಜನ ಬುದ್ಧಿಜೀವಿಗಳು, ಹಿರಿಯ ತಲೆಮಾರುಗಳು, ಅಯ್ಯೋ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಲ್ಲ ಅನ್ನೋ ಒಂದು ಪರಿಕಲ್ಪನೆ ಆ ಕಾಲಘಟ್ಟದಲ್ಲಿ ಒಂದಷ್ಟು ಜನ ಬುದ್ಧಿಜೀವಿಗಳಿಗಿತ್ತು.
ಹ್ಮ್ ಹ್ಮ್.
ಅವರೆಲ್ಲ ಹಿರಿಯ ತಲೆಮಾರುಗಳು, ನಾವೆಷ್ಟೇ ಬಡವರಾಗಲಿ ಕೂಲಿ ಮಾಡೋದಾಗಲಿ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ಪರಿಜ್ಞಾನ ಆವಾಗಲೂ ಇತ್ತು. ಸರ್ಕಾರ ಸೌಲಭ್ಯಗಳು ಅಷ್ಟು ಇಲ್ಲದಿದ್ರೂ ಕೂಡ ಆಗ ಶಿಕ್ಷಣಕ್ಕೆ ಶಿಕ್ಷಕರಲ್ಲಿ ಮಹತ್ವದಂಥ ಆಸೆ ಇಟ್ಕೊಂಡಿದ್ರು.
ಹ್ಮ್. ಹ್ಮ್ ಹ್ಮ್.
ಅದು ಖುಷಿ ಪಡೋಂಥ ವಿಚಾರನೇ.
ಹ್ಮ್ ಹ್ಮ್ ಹ್ಮ್. ಬಡ ವಿದ್ಯಾರ್ಥಿಗಳಿಗೆಲ್ಲ ಶಿಕ್ಷಕರು ಸಹಾಯ ಮಾಡ್ತಾ ಇದ್ರು.
ಬಡ ವಿದ್ಯಾರ್ಥಿ ಶಿಕ್ಷಣ ಕೊಡಬೇಕು ಮಾಡ್ತಾಯಿದ್ರು. ನನಗೆ ಬ್ಯಾಗು ಪುಸ್ತಕ ಎಲ್ಲ ತಂದು ಬಾ ಶಾಲೆಗೆ ಅಂತೇಳಿ ಕರೆದವ್ರು ಅವರು.
ಹ್ಮ್ ಹ್ಮ್.
ಮತ್ತು ಆವಾಗ ನನಗೆ ಸ್ಕೂಲ್ ಲೀಡ್ರ್ ಮಾಡಿದ್ರು. ಶಿಕ್ಷಣದ ವ್ಯವಸ್ಥೆಯಲ್ಲಿ ನಾನು ಮಾನಿಟ್ರಿಂಗ್ ಮಾಡಿಕೊಂಡು ಶಿಕ್ಷಕರು ಬರೆದಿದ್ರು ಕೂಡ ಇಡೀ ಮಕ್ಕಳನ್ನೆಲ್ಲ ಒನ್ ಟು ಫೋರ್ತ್ ಮಕ್ಕಳನ್ನೆಲ್ಲ ಕಂಟ್ರೋಲ್ಗೆ ಇಟ್ಕೊಂಡು ಶಾಲೆ ತೋಟ ಮಾಡಿಕೊಂಡು ಭಾಳ ಒಬ್ಬ ಮಾದರಿ ವಿದ್ಯಾರ್ಥಿಯಾಗಿ ನಾನು ಶಾಲೆಯಲ್ಲಿ ಓದಿದ್ದೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಆಮೇಲೆ ಮೆರಿಟ್ ಸ್ಕಾಲರ್ಶಿಪ್ಗೂ ಕೂಡ ಅರ್ಹತನಾಗಿದ್ದೆ.
ಹ್ಮ್ ಹ್ಮ್ ಹ್ಮ್. ಅದೇ ನೀವು ಕಷ್ಟಗಳನ್ನೆಲ್ಲನೂ ಕಣ್ಣಾರೆ ನೋಡಿರೋದ್ರಿಂದ ಅದರಿಂದ ಶಿಕ್ಷಣ ಪಡ್ಕೊಂಡ್ರೆ ಏನಾದರೂ ಮಾಡ್ಬೋದು ಅನ್ನೋ ಛಲದಿಂದ ನೀವು ವಿದ್ಯಾಭ್ಯಾಸನ ಮುಂದುವರ್ಸಿದ್ರಿ.
ಹ್ಞೂ ಹ್ಞೂ ಹೌದು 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 ಹೌದು.
ಸರ್, ಇವಾಗ ನೀವು ಮೂರು ವರ್ಷ ನಾನು ಶಾಲೆಗೆ ಹೋಗಲಿಲ್ಲ ಅಂತ ಹೇಳಿದ್ರಿ. ಯಾವ ತರಗತಿನ ನೀವು ಬಿಟ್ಟಿದ್ದು ಸರ್?
ನಾನು ಮೂರನೇ ತರಗತಿ ಓದ್ತಾ ಇದ್ದೆ.
ಹಾಂ.
ಆವಾಗಲೇ ಹೊಡೆದಿದ್ದು. ಅದು ಹೊಡೆಯೋಕ್ಕೂ ಕಾರಣ ನಮ್ಮ ತಾಯಿನೇ.
ಹ್ಮ್.
ಬಟ್ ನಾವು ಅಣ್ಣ ತಮ್ಮಂದಿರು ಗಲಾಟೆ ಮಾಡ್ಕೊಳಲ್ಲ, ಅದನ್ನು ಬಂದು ಹೇಳ್ಬಿಟ್ರು ಬುದ್ಧಿ ಹೇಳಿ ಅಂತ. ಅವರು ಹೊಡೆದಿದ್ರು. ಹೊಡಿಬೇಕಾದ್ರೆ ತುಂಬ ಪೆಟ್ಟು ಬೀಳ್ತು.
ಹ್ಮ್.
ಮಕ್ಕಳನ್ನೆಲ್ಲ ತುಳ್ಕೊಂಡು ಓಡ್ಬಿಟ್ಟೆ. ನಮ್ಮ ಅಜ್ಜಿಯೊಬ್ಬರು ಮಕ್ಕಳ ಬಗ್ಗೆ ಭಾಳ ಪ್ರೀತಿ ಇಟ್ಕೊಂಡಿದ್ದರು.
ಹ್ಮ್.
ನನ್ನ ಮಗನ ಹೊಡೆಯೋಕೆ ನೀನು ಯಾರು, ನಾನು ಸ್ಕೂಲೇ ಬೇಡ, ನಾನು ಕುರಿ ಮೇಯ್ಸ್ಕೊಂಡಿರಲಿ ಅಂದ್ಬಿಟ್ಟು ಮೂರು ವರ್ಷ ಬಿಡಿಸ್ಬಿಟ್ರು. ಆಗ ನಾನು ಎರಳಿಲಿ ನಮ್ಮ ಚಿಕ್ಕಮ್ಮನ ಮನೇಲಿ ವಾಸ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್.
ಅಲ್ಲಿ ಹಸುಗಳು ಮೇಯಿಸೋದು ಮಟ್ಟೋದು ಹಿಂಗೆ ಕಾಲ ಕಳೆದು. ಆಗಲೂ ಬಡತನ ಅಲ್ಲಿ ತುಂಬ. ಅಲ್ಲೊಬ್ಬ ಜವರೇಗೌಡ ಅಂತೇಳಿ ನನ್ನ ಆತ್ಮೀಯ ಸ್ನೇಹಿತ ಇದ್ದ, ಅವರಲ್ಲೂ ಬಡತನ.
ಹ್ಮ್.
ಆಗ ಅವರಲ್ಲಿ ಪಾಪ ಮಧ್ಯಾಹ್ನ ಟೈಮು ಹತ್ತಿ ಹಣ್ಣು ತಿನ್ಕೊಂಡು ಆ ರಾಗಿ ಅಂಬ್ಲಿ ಕುಡಿತಿದ್ವಿ ಬಾಲ್ಯ ಜೀವನದಲ್ಲಿ. ಪಾಪ ಅವ್ರ ಮನೇಲಿ ಆಗ ಜಾತಿ ಪದ್ಧತಿ ಇತ್ತು, ಮುಡಿಸ್ಕೋಬಾರ್ದು, ಗ್ಲಾಸಲ್ಲಿ ಕೊಡಬಾರ್ದು.
ಹ್ಮ್ ಹ್ಮ್.
ಆದರೂ ಕೂಡ ನಾನು ವಿದ್ಯಾರ್ಥಿ ಅಂತೇಳಿ ನನ್ನ ಫ್ರೆಂಡು ಕಂಚಿನ ಗ್ಲಾಸಲ್ಲಿ ಟೀ ಕೊಡಿಸ್ತಿದ್ದ. ಕುಡ್ದಾದ್ಮೇಲೆ ಬೆಂಕಿಗೆ ಹಾಕೋ ಸೈಕಳರು.
ಹ್ಮ್ ಹ್ಮ್.
ಇಷ್ಟೆಲ್ಲ ಜೀವನ ಮಾಡ್ಕೊಂಡು ಕೊನೆಗೆ ಮತ್ತು ಊರಿಗೆ ಬರ್ತೀನಿ. ಊರಿಗೆ ಬಂದಾಗ ನನ್ನ ಗುರುಗಳು ನನ್ನ ಶಾಲೆಗೆ ಕರ್ಕೊಂಡು ಹೋಗ್ತಾರೆ.
ಹ್ಮ್. ನಂತರ ಎಷ್ಟನೇ ತರಗತಿಗೆ ಸೇರ್ಕೊಂಡ್ರಿ?
ನಾನು ಮೂರನೇ ತರಗತಿಗೆ ಮತ್ತೆ ಸೇರಿಕೊಂಡೆ.
ಮತ್ತೆ ಮೂರನೇ ತರಗತಿ.
ನಾಲ್ಕನೇ ತಾರೀಕು ಹೋದೆ. ಆಮೇಲೆ ಐದನೇ ತರಗತಿಗೆ ಕೋಟೆಗೆ ಬಂದೆ. ಐದು ಆರು ಏಳು ಮಿಡ್ಲ್ ಸ್ಕೂಲ್ ಓದ್ತೀನಿ.
ಹ್ಮ್ ಹ್ಮ್.
ಎಂಟು ಒಂಬತ್ತು ಹೊತ್ತೆಲ್ಲ ಸರ್ಕಾರಿ ಜೂನಿಯರ್ ಕಾಲೇಜಲ್ಲಿ ಹೋದೆ. ಆಗ ನನಗೆ ಎಂಟನೇ ತರಗತಿಗೆ ಇಂಗ್ಲೀಷ್ ಮೀಡಿಯಮ್ ಸ್ಟಾರ್ಟ್ ಮಾಡ್ತಾರೆ. ಮರಳಿ ವಸಂತ್ ಕುಮಾರ್ ಅಂತೇಳಿ ಅವರು ನಮ್ಮಲ್ಲಿ ಪ್ರಿನ್ಸಿಪಾಲರಾಗಿದ್ದರು. ಅವರು ಇಂಗ್ಲೀಷ್ ಮೀಡಿಯಮನ್ನು ನಮ್ಮ ತಾಲೂಕಿನಲ್ಲಿ ಪ್ರಾರಂಭಿಸ್ಬೇಕು ಅಂತೇಳಿ ಮೊದಲನೇ ಬಾರಿಗೆ ಇಡೀ ತಾಲೂಕಲ್ಲಿ ಫಸ್ಟ್ ಇಂಗ್ಲೀಷ್ ಮೀಡಿಯಮನ್ನು ಸ್ಟಾರ್ಟ್ ಮಾಡಿದ್ರು.
ಮೊದಲ ಬಾರಿಗೆ
ಸೊ ನಮ್ಮ ತಾಯಿ Kannada ನೇ ಓದಪ್ಪ ಅಂತಾರೆ, ಗೊತ್ತಿಲ್ಲ ಅವ್ರಿಗೆ. ನಾನು ಅವ್ರಿಗೆ ಬಿಟ್ಟು ನಾನೇ ಓದ್ಬಿಟ್ಟು ಹೋಗಿ ಇಂಗ್ಲೀಷ್ ಮೀಡಿಯಮ್ ಸೇರ್ಕೋತೀನಿ. ಸೊ ಅಲ್ಲಿ ಓದ್ತೀನಿ. ಆಮೇಲೆ ನಾನು ವಿದ್ಯಾವರ್ಧಕ ಕಾಲೇಜಿಗೆ ಸೇರ್ಕೋತೀನಿ. ಪಿ ಯು ಸಿ ಅಲ್ಲಿ ಮಾಡ್ತೀನಿ ಕಾಮರ್ಸ್ ಸ್ಟೂಡೆಂಟಾಗಿ. ನಂತರ ನಾನು ಕರೆಸ್ಪಾಂಡೆನ್ಸ್ಗೆ ಹೋಗ್ತೀನಿ. ಆಮೇಲೆ ಫೈನ್ ಆರ್ಟ್ಸ್ ಕಾಲೇಜ್ಗೆ ಹೋಗ್ತೀನಿ. ಆಮೇಲೆ ಜಿ ಡಿ ಸಿ ಮಾಡ್ತೀನಿ, ಜನರಲ್ ಡಿಪ್ಲೊಮಾ ಕೋರ್ಸ್ ಅವೆಲ್ಲ ಮಾಡಿಕೊಂಡು. ಸೊ ನಂತರ ನನಗೆ ಅನ್ನೋ ಉದ್ಯೋಗ ಸಿಗುತ್ತೆ. ಉದ್ಯೋಗ ಸಿಕ್ಕಿದಾಗ ಉದ್ಯೋಗದಲ್ಲಿ ಈ ಘಟನೆಗಳಾಯಿತು, ಬಿಟ್ಬಿಟ್ಟು ಬರ್ತೀನಿ. ಮತ್ತು ಚಳವಳಿಗೆ ಬಂದೆ. ಆಗ ಬಂದಾಗ ನೀನು ವ್ಯವಸ್ಥೆ ಇದ್ದಾಗ ಬಡವ್ರ ಪರ ಹೋರಾಟ ಮಾಡಲೇಬೇಕಲ್ಲ. ಆಗ ನಮ್ಮಲ್ಲಿದ್ದಂಥ ಭೀಮನಹಳ್ಳಿ ಮಹಾದೇವು, ಬೆಟ್ಟಯ್ಯ ಕೋಟೆ, ನಂಜನಮೂರ್ತಿ, ನೇರಳೆ ಚಿಕ್ಕಣ್ಣ ಇಂಥ ಸುಮಾರು ಸೀನಿಯರ್ ಲೀಡರ್ಗಳೆಲ್ಲ ಬಡವ್ರ ಪರ, ಭೂ ರೈತರ ಪ್ರಕಾರ ಅಂಥವ್ರಿಗೆಲ್ಲ. ಆಮೇಲೆ ಹಾಸ್ಟೆಲಲ್ಲಿ ಓದ್ತಾ ಇರ್ಬೇಕಾದ್ರೆ ಮಕ್ಕಳಿಗೆ ಊಟೋಪಚಾರಗಳು ಈ ಥರದವೆಲ್ಲ ಸ್ವಲ್ಪ ಅಸ್ವವ್ಯವಸ್ಥೆ ಆಗ್ತಿತ್ತು. ಅದ್ರ ಪರ ಹೋರಾಟ ಮಾಡ್ತಿದ್ರು. ಆಮೇಲೆ ನಮ್ಮ ಈ ತಾಲೂಕಿನಲ್ಲಿ ಬಹುಪಾಲು ರೈತರಿಗೆ ಭೂಮಿ ಕೊಡ್ತಿರ್ಲಿಲ್ಲ. ಆ ಭೂಮಿ ಹಂಚಿ ಅಂತೇಳಿ. ಮತ್ತು ಶಾಲೆಗಳು ಪ್ರಾರಂಭ ಆಯ್ತಿರಲಿಲ್ಲ ಎಷ್ಟೋ ಹಳ್ಳಿಗಳಿಗೆ. ಹೋಬಳಿಗೊಂದು ವಸತಿ ಶಾಲೆ ಕೊಡಿ, ಇಂಗ್ಲೀಷ್ ಮೀಡಿಯಮ್ ಶಾಲೆಗಳು ಕೊಡಿ, ಮತ್ತು ಭೂಮಿ ಕೊಡಿ, ಸ್ಮಶಾನ ಕೊಡಿ ಅಂಥೇಳಿ ಹೋರಾಟ ಮಾಡ್ತಿದ್ರು. ಅಂಥ ಹೋರಾಟದಲ್ಲಿ ನಮಗೆ ಸ್ಫೂರ್ತಿ ಆಯ್ತಿದ್ದು, ಇಷ್ಟೆಲ್ಲ ಬಡವ್ರ ಪರ, ತಾಲೂಕಿನ ಹಿತಪರ ಹೋರಾಟ ಮಾಡ್ತಾರೆ, ನಾವು ಯಾಕೋ ಇದನ್ನೆಲ್ಲ ಯಾಕೆ ಮೈಗೂಡಿಸ್ಕೋಬಾರ್ದು ಅಂತೇಳಿ ನಾವು ಸ್ಟೂಡೆಂಟ್ ಲೈಫಲ್ಲೇ ಒಂಥರ ಚಳವಳಿಯನ್ನು ಮೈಗೂಡಿಸ್ಕೊಂಡು ಜೋಡಿಸ್ಕೊಂಡ್ವಿ.
ಸರ್, ಹಾಗೇನೆ ನೀವು ಆಗಿನ ಇದರಲ್ಲೇ ನೀವು ಡಿಗ್ರಿ ಪಡೆದಂಥ ಮೊದಲಿಗರು, ಅಂದರೆ ನಿಮ್ಮ ಊರಿಗೆ ನೀವೇ ಎಜುಕೇಟೆಡ್. ಅಂತಹ ಸಂದರ್ಭದಲ್ಲಿ ಆ ಪ್ರತಿಕ್ರಿಯೆ ಹೇಗಿತ್ತು ಸರ್?
ಆ ಟೈಮ್ನಲ್ಲಿ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಮಾಡಿದ್ರೆ ಸಾಕು, ತುಂಬ ಗೌರವ ಕೊಡ್ತಿದ್ರು. ಎಸ್ ಎಲ್ ಸಿ ಪಾಸ್ ಮಾಡ್ದ ಅಂದ ತಕ್ಷಣ ಏನೋ ಒಂದು ದೊಡ್ಡ ಉದ್ಯೋಗ ಸಿಗುತ್ತೆ ಮತ್ತು ಬದುಕು ಕಟ್ಕೋತಾರೆ, ಒಳ್ಳೆ ವಿದ್ಯಾವಂತರಾದ್ರು ಅಂತ ತುಂಬ ಗೌರವ ಕೊಡ್ತಿದ್ದ ಕಾಲ. ಅಂಥ ಟೈಮ್ನಲ್ಲಿ ನಮಗೆ ಮನೆಗಳಲ್ಲಿ ಅಯ್ಯೋ ನನ್ನ ಮಕ್ಕಳು ಇಷ್ಟು ಓದಿದ್ರಲ್ಲ, ಕಷ್ಟಪಟ್ಟು ಓದ್ರಲ್ಲ, ಸರಿ ಉದ್ಯೋಗ ಸಿಕ್ಬಿಟ್ರೆ ಸಾಕಲ್ಲ ಅನ್ನೋ ಆಸೆ. ಬಟ್ ನಮಗೂ ಒಂಥರ ಸ್ಫೂರ್ತಿ ಆಯ್ತಿತ್ತು, ಹೌದಲ್ಲ ಓದಿದ್ವಲ್ಲ, ಪಾಸ್ ಮಾಡಿದ್ವಲ್ಲ, ಮತ್ತು ನಾವು ಇನ್ನಷ್ಟು ಜನಕ್ಕೆ ಇನ್ಸ್ಪೈರ್ ಆಗ್ತೀವಲ್ಲ ಅನ್ನೋದು ನಮ್ಮಲ್ಲಿ ಇದಾಗ್ತಿತ್ತು. ಮತ್ತು ನಾವು ಮದುವೆ ಆಗುತ್ತೆ, ಮದುವೆ ಆದಮೇಲೆ ನಾನು ಲಾಗೆ ಸೇರಬೇಕು, ಎಲ್ ಎಲ್ ಬಿಗೆ ಸೇರಬೇಕು ಅಂತೇಳಿ ವಿದ್ಯಾರ್ಧಕ ಲಾ ಕಾಲೇಜಿಗೆ ಹೋಗ್ತೀನಿ, ಅಡ್ಮಿಷನು ಆಗ್ತೀನಿ, ಒಂದು ಮೂರು ತಿಂಗಳು ಹೋಗ್ತೀನಿ.
ಹ್ಮ್. ಹಾಂ ಹಾಂ.
ಬಟ್ ಸಾಂಸಾರಿಕ ಜೀವನಕ್ಕೆ ಬಂದಮೇಲೆ ಓದೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂಥೇಳಿ ಆಗ ಅದಕ್ಕೂ ಮುಂದುವರಿಸೋಕ್ಕಾಗಲಿಲ್ಲ, ಬಿಟ್ಬಿಟ್ಟೆ.
ಹ್ಮ್. ಹ್ಮ್.
ಹಾಗಾಗಿ ಅಷ್ಟಕ್ಕೆ ನಿಲ್ಲಿಸ್ಬಿಟ್ಟೆ, ಚಳವಳಿಲಿ ತೊಡಗಿಸ್ಕೊಂಡೆ.
ಹ್ಮ್. ಈಗ ನೀವು ಸಾಮಾಜಿಕ ಚಳುವಳಿಗಳಲ್ಲಿ ಅಂದರೆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮುಂದಾದ್ರಿ ಅಂತ ಹೇಳಿದ್ರಿ. ಇದ್ರ ಬಗ್ಗೆ ನಿಮಗೆ ಹೇಗೆ ಆಸಕ್ತಿ ಬಂತು ಸರ್?
ಅದು ಆಸಕ್ತಿ ಬರಲಿಕ್ಕೆ ಕಾರಣ ಏನಂದರೆ, ತಾಲೂಕಿನಲ್ಲಿ ಭಾಳಷ್ಟು ಸಮಸ್ಯೆಗಳು.
ಹ್ಮ್.
ಆ ಸಮಸ್ಯೆಗಳ ನಡುವೆ ದಲಿತ ಸಂಘರ್ಷ ಸಮಿತಿ ತಾಲೂಕಲ್ಲಿ ಹುಟ್ಟಿತು. ಅದು ಹುಟ್ಟಕ್ಕೆ ಪಾಪ ನಮ್ಮ ಭೀಮನಳ್ಳಿ ಮಹಾದೇವರು, ಬೆಟ್ಟಯ್ಯಕೋಟೆ, ನಂಜನಮೂರ್ತಿ ಇಂಥ ಮಹಾನ್ ಹೋರಾಟಗಾರರು, ಅವರು ಮಾಸ್ಟರ್ ಡಿಗ್ರಿ ಎಲ್ಲ ಮಾಡಿದರು.
ಹ್ಮ್.
ಆ ಪದವೀಧರರಾದರೂ ಕೂಡ ಅವರು ಉದ್ಯೋಗಕ್ಕೆ ಹೋಗಲಿಲ್ಲ. ಅವರು ಸಾಮಾಜಿಕ ಕಳಕಳಿ ಇಟ್ಕೊಂಡು ಬಾಬಾ ಸಾಹೇಬರು ಇಷ್ಟೆಲ್ಲ ಬದುಕು ಕಟ್ಕೊಟ್ಟಿದ್ದಾರೆ, ನಾವು ಅದ್ರ ಹೋರಾಟದ ಹಾದಿಯಲ್ಲಿ ಜನರಿಗೆ ಒಂದಷ್ಟು ಸರ್ವಿಸ್ ಕೊಡಬೇಕಲ್ಲ ಅಂಥೇಳಿ ಅವರು ದಲಿತ ಸಂಘರ್ಷ ಸಮಿತಿಲಿ ತೊಡಗಿಸ್ಕೊಂಡ್ರು. ಬಹುಶಃ ನಾವು ಆ ಕಾಲಘಟ್ಟದಲ್ಲಿ ಅವರು ನಮಗೆಲ್ಲ ಇನ್ಸ್ಪೈರ್ ಆದರು. ಹಾಗಾಗಿ ಅವ್ರ ಚಳವಳಿಯಲ್ಲಿ ನಾವು ಹೋಗಲಿಕ್ಕೆ ಅವರೇ ಕಾರಣ.
ಹ್ಮ್ ಹ್ಮ್. ನಿಮಗೂ ಆ ಚಳುವಳಿಯಲ್ಲಿ ಭಾಗವಹಿಸ್ಬೇಕು ಅನ್ನೋದು ಆಸಕ್ತಿ ಬಂತು.
ಚಳವಳಿಗೆ ಭಾಗಿಸ್ಬೋದಿಸ್ಬೇಕು ಅನ್ನೋದು ಆಸಕ್ತಿ ಬರ್ತು.
ಹ್ಞೂ. ಹಾಗೆಯೇ ಈಗ ನಿಮ್ಮ ಸಾಮಾಜಿಕ ಹೋರಾಟದ ಹಾದಿ ಹೇಗೆ ನಡೀತಾ ಇದೆ?
ಅದು ಏನಾಯಿತು ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎಂಬತ್ತಾರು ತನಕ ನಾವು ದಲಿತ ಚಳವಳಿಯಲ್ಲಿ ಭಾಗವಹಿಸ್ತಿದ್ವಿ.
ಹ್ಮ್.
ನಂತರ ಕಾಲಘಟ್ಟ ಬದಲಾದಾಗ ನಮಗೆ ಬೇರೆ ಬೇರೆ ದಿಕ್ಕುಗಳು ಬಂದಾಗ, ದಲಿತ ಚಳವಳಿ ವಿಭಜನೆಗೊಂಡಾಗ ನಮ್ಮ ಧ್ಯೇಯ ಉದ್ದೇಶಗಳು ಬೇರೆ ಬೇರೆ ಥರ ಆಗ್ತು. ಆಗ ನಾನು ಬಹುಜನ ಚಳವಳಿಗೆ ತೊಡಸ್ಕೊಂಡೆ. ಬಹುಜನ ಚಳವಳಿಗೆ ತೊಡಸ್ಕೊಳ್ಳಿಕ್ಕೆ ಕಾರಣ ಅಲ್ಲಿ ಕಾನ್ಸಿರಾಮ್ ಅವರು, ಮತ್ತು ಬಿ ಕೃಷ್ಣಪ್ಪ ಅವರು, ಬಿ ಗೋಪಾಲ್ ಅವರು ಮತ್ತು ಅನೇಕ ಬುದ್ಧಿಜೀವಿಗಳು ಬಾಬಾ ಸಾಹೇಬರ ಹೋರಾಟದ ಚಳವಳಿಯನ್ನು ನಾವು ಪೊಲಿಟಿಕಲ್ ಪವರಲ್ಲಿ ನಾವು ಕಾಣಬೇಕಾಗುತ್ತೆ, ಆದ್ದರಿಂದ ನಾವು ಆ ಚಳವಳಿಯನ್ನು ಮುನ್ನಡೆಸ್ಬೇಕು ಅಂಥೇಳಿ ಕರ್ನಾಟಕದಲ್ಲಿ ಹೊಟ್ಟಾಗ ನಾವು ದಲಿತ ಚಳವಳಿಯನ್ನು ಬಿಟ್ಟು ಬಹುಜನ ಚಳವಳಿಗೆ ಹೋಗ್ತೀನಿ.
ಹ್ಮ್ ಹ್ಮ್.
ಬಹುಜನ ಚಳವಳಿಯಲ್ಲಿ ಪ್ರಪ್ರಥಮವಾಗಿ ಇಲ್ಲಿ ತೊಡಗಿಸ್ಕೊಂಡಾಗ ಆ ಕಾಲದಲ್ಲಿ ಐರಿಗೆ ದೇವರಾಜು ಅನೇಕ ಜನ ನನ್ನ ಜೊತೆಲಿ ಇದ್ದು ಚಳವಳಿಯನ್ನು ಮುನ್ನಡೆಸಿ, ಬಹುಶಃ ಈಗಲೂ ಕೂಡ ನಾನು ಬಹುಜನ ಚಳವಳಿಲೇ ಇದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್. ಈ ಚಳುವಳಿಯಲ್ಲಿ ಏನೆಲ್ಲ ಕಾರ್ಯಚಟುವಟಿಕೆಗಳು ನಡೆಯುತ್ತೆ?
ಈ ಚಳವಳಿಯಲ್ಲಿ ಏನಂದರೆ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಯಾಗಬೇಕು, ಇಲ್ಲಿರ್ತಕ್ಕಂಥ ಆರು ಸಾವಿರ ಜಾತಿಗೂ ಕೂಡ ಸಮಾನತೆ, ಸೋದರತ್ವ, ಪ್ರೀತಿ, ಮೈತ್ರಿಯಿಂದ ಸ್ವಾತಂತ್ರ್ಯ ರೀತಿಯಲ್ಲಿ ಎಲ್ಲರಿಗೂ ಸಮಾನ ಹಕ್ಕುಗಳು ಸಿಗಬೇಕು.
ಹ್ಮ್. ಹ್ಮ್ ಹ್ಮ್.
ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ಹಾಗೆ ಈ ಶೈಕ್ಷಣಿಕವಾಗಿ ಎಲ್ಲರಿಗೂ ಕೂಡ ಶಿಕ್ಷಣ ಸಿಗಬೇಕು.
ಹ್ಮ್.
ಇದು ಪರಿಕಲ್ಪನೆ ಸಂವಿಧಾನದಲ್ಲಿದೆ.
ಹ್ಮ್.
ಆ ಸಂವಿಧಾನ ಜಾರಿ ಮಾಡೋ ಸ್ಥಾನಕ್ಕೆ ಈ ಎಲ್ಲ ವರ್ಗವೂ ಕೂಡ ಭಾಗವಹಿಸಿಕೆ ಆಗಬೇಕು, ಅವರೆಲ್ಲರಿಗೂ ಕೂಡ ಅಧಿಕಾರ ಸಿಗಬೇಕು ಅನ್ನೋದು ಈ ಬಹುಜನ ಚಳವಳಿಯ ಚಿಂತನೆ.
ಹ್ಮ್. ಹ್ಮ್.
ಯಾಕಂದರೆ ಕೆಲವೇ ಕೆಲವು ವರ್ಗ ಅಧಿಕಾರವನ್ನು ಮುನ್ನಡೆಸ್ತಾ ಇದೆ, ಆದರೆ ಎಲ್ಲ ವರ್ಗಕ್ಕೂ ಸಿಗಬೇಕಲ್ಲ, ಅದು ಪ್ರತಿಪಾದನೆ ಈ ಬಹುಜನ ಚಳವಳಿಯಲ್ಲಿದೆ, ಸಮಾನರು ಅನ್ನೋದ್ರಿಂದ.
ಹೌದು. ಹ್ಮ್. ಎಲ್ಲರೂ ಸಮಾನರು ಅನ್ನೋ ಉದ್ದೇಶದಿಂದ. ಹ್ಮ್ ಹ್ಮ್.
ಹಾಗಾಗಿ ಆ ಚಳವಳಿಯಲ್ಲಿ ನಾನು ಧುಮುಕಿದೆ.
ಹ್ಮ್. ಇದರಿಂದ ನಿಮ್ ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ಖುಷಿ ಅನ್ನಿಸ್ತಾ ಇದೆ ಅಥವಾ ತೃಪ್ತಿ ಅನ್ನಿಸ್ತಾ ಇದೆ?
ಹೌದು ಮೇಡಮ್, ತುಂಬ ತುಂಬ ತೃಪ್ತಿ ಇದೆ. ಯಾಕಂದರೆ ಚಳವಳಿಯಲ್ಲಿ ಅಷ್ಟು ಬಹಳ ಗೌರವ ಇದೆ, ಪ್ರೀತಿ ಇದೆ, ಬಡವರ ಪರ ಕೆಲಸ ಮಾಡೋದಿದೆಯಲ್ಲ, ಸಾಮಾಜಿಕ ನ್ಯಾಯನ ಪ್ರತಿಪಾದನೆ ಮಾಡೋದಿದೆಯಲ್ಲ, ತುಂಬ ಖುಷಿಯಾಗುತ್ತೆ.
ಹ್ಮ್. ಹ್ಮ್.
ಜೊತೆಗೆ ಅಲ್ಲಿ ಪ್ರಬುದ್ಧ ಭಾರತ, ಬಾಬಾ ಸಾಹೇಬರು ಈ ದೇಶದಲ್ಲಿ ಎಲ್ಲರೂ ಸಮಾನರಾಗಿ ಬಾಳಬೇಕು, ಬದುಕಬೇಕು ಅನ್ನೋದು ಕಲ್ಪನೆ ಇರೋದ್ರಿಂದ, ಅಲ್ಲಿ ಆ ಚಿಂತನೆ ಅಲ್ಲಿರೋದ್ರಿಂದ ನಾವು ಆ ಕಾರಣಕ್ಕೋಸ್ಕರ ನಾವು ಅದನ್ನು ಒಪ್ಕೊಂಡಿರೋದು,
ಹ್ಮ್. ಉತ್ತಮವಾದ ಚಟುವಟಿಕೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಸಾಮಾಜಿಕ ಚಟುವಟಿಕೆಗಳೇ ಭಾಗಿಯಾಗ್ತಾ ಇದ್ದೀರಾ ಸರ್.
ಹ್ಞೂ, ತೊಡಗಿಸ್ಕೊಂಡಿದ್ದೀವಿ. ಹೌದೌದು ಹೌದು.
ಹಾಗೆ ಈ ಸಮಾಜ ಸೇವೆಯ ಜೊತೆಗೆ ನಿಮ್ಮ ಕುಟುಂಬ ನಿರ್ವಹಣೆಯನ್ನು ಹೇಗೆ ಮಾಡ್ತಾ ಇದ್ದೀರಾ ಸರ್?
ನನ್ನ ಕುಟುಂಬ ನಿವಾರಣೆ ಏನಂದರೆ, ನನಗೆ ಎರಡು ಎಕರೆ ಭೂಮಿ ಇದೆ, ಅದರಲ್ಲಿ ವ್ಯವಸಾಯ ಮಾಡ್ಕೊಂಡಿರ್ತೀವಿ.
ಹ್ಮ್.
ಜೊತೆಗೆ ನನ್ನ ಕುಟುಂಬಸ್ಥರು, ಸಂಬಂಧಿಕರು ಅವರೆಲ್ಲರ ಸಹಾಯದಿಂದ ನಾವೊಂದಷ್ಟು ಏನೋ ಜೀವನವನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಮ್ ಹ್ಮ್.
ನಮಗೆ ಮಿತಿಯಾಗಿ, ಅತಿಯಾಗಿಲ್ಲ, ದುರಾಶೆನೂ ಇಲ್ಲ, ಮಿತಿಯಲ್ಲಿ ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಅಂತಾರಲ್ಲ, ಆ ಬದುಕನ್ನು ಕಟ್ಕೊಂಡು ಪ್ರಾಮಾಣಿಕ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಉತ್ತಮವಾದ ವಿಚಾರಗಳನ್ನ ಹೇಳಿದ್ರಿ ಸರ್. ಹಾಗೆಯೇ ಈಗ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಿದ್ದೀರಾ, ಅವರು ನಿಮಗೆ ಹೇಗೆ ನಿಮ್ಮ ಕುಟುಂಬದವರು ಸಹಕಾರ ನೀಡ್ತಾ ಇದ್ದಾರೆ ಈ ಚಟುವಟಿಕೆಗಳಿಗೆಲ್ಲ?
ಇಲ್ಲ, ನನ್ನ ಮಕ್ಕಳು ತಂದೆ ತಾಯಿಯಂತೆ ಮಕ್ಕಳು ಇರಬೇಕು ಅನ್ನೋದು ಅಭಿಲಾಷೆ. ಹಾಗೆ ಆ ಮಕ್ಕಳು ಕೂಡ ಭಾಳ ಸ್ಫೂರ್ತಿಯಾಗಿದ್ದಾರೆ, ನಮ್ಮ ಹಾದಿಯಲ್ಲೇ ಹೋಗ್ತಾಯಿದ್ದಾರೆ, ಶಿಕ್ಷಣದಲ್ಲಿ ಯಶಸ್ವಿಯಾಗಿದ್ದಾರೆ.
ಹ್ಮ್. ಹ್ಮ್.
ಬಹುಶಃ ಅವ್ರಿಗೆ ವೈಯಕ್ತಿಕ ಬದುಕು ಕಟ್ಕೊಳ್ಳೋಕ್ಕಾಗಿಲ್ಲ, ಉದ್ಯೋಗ ಸಿಕ್ಕಿಲ್ಲ ಅಷ್ಟೇ. ಹಾಗಾಗಿ ಭರವಸೆ ಇದೆ, ಬಟ್ ಶಿಸ್ತಿನಿಂದಿದ್ದಾರೆ ಮತ್ತು ಯಾವುದೇ ದುಶ್ಚಟಗಳಿಗೆ ಬಲಿಯಾಗ್ದೇ ತುಂಬ ಶಾಂತಿಯುತವಾಗಿ ಸರಳ ಜೀವನದಲ್ಲೇ ಅವರು ಬದುಕನ್ನು ಕಟ್ಕೊಂಡು ಉತ್ತಮ ವಿದ್ಯಾರ್ಥಿ ಅನ್ಸ್ಕೊಂಡು ಅಥವಾ ಉತ್ತಮ ಮಕ್ಕಳು ಅನ್ಸ್ಕೊಂಡು ಹೊರಹೊಮ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ನಿಮ್ಮ ಚಟುವಟಿಕೆಗಳಿಗೆ ನಿಮ್ಮ ಕುಟುಂಬದ ಸಹಕಾರ ಇದ್ದೇ ಇದೆ.
ಸಹಕಾರ ಇದೆ, ಖಂಡಿತ ಇದೆ, ಖಂಡಿತ ಇದೆ.
ಹ್ಮ್ ಹ್ಮ್. ಹಾಗೆಯೇ ಈ ಸಾಮಾಜಿಕ ಹೋರಾಟದ ಚಳವಳಿಗೆ ನೀವು ಇತರರನ್ನು ಪ್ರೇರೇಪಿಸ್ತಾ ಇದ್ದೀರಾ?
ಹೌದು ಹೌದು.
ಹ್ಮ್.
ನನಗೇನಾಗಿದೆ ಅಂದರೆ, ಈ ಚಳವಳಿಯಲ್ಲಿ ನೋಡಿ, ಈ ದೇಶದಲ್ಲಿ ಆರು ಸಾವಿರದ ಏಳ್ನೂರ ನಲವತ್ತ್ಮೂರು ಜಾತಿಗಳಿದೆ.
ಹ್ಮ್.
ಜಾತಿ ಜಾತಿಗಳ ನಡುವೆ ಸಂಘರ್ಷ, ತಾರತಮ್ಯ, ವೈಮನಸ್ಸು, ಅಸಮಾನತೆ ಇವೆಲ್ಲವೂ ಕೂಡ ಇದೆ. ಬಟ್ ಎಲ್ಲರೂ ಕೂಡ ಈ ದೇಶದ ಮೂಲ ನಿವಾಸಿಗಳು, ಅವರೆಲ್ಲರನ್ನೂ ಸಮಾನವಾಗಿ ಕಾಣಬೇಕು ಅನ್ನೋ ಉದ್ದೇಶ. ಬಟ್ ಸಮಾನವಾಗಿ ಅವನ್ನೆಲ್ಲ ಜೋಡಿಸ್ಬೇಕು, ಪ್ರೀತಿ ಮೈತ್ರಿ ಕಡೆ ಕರ್ಕೊಂಡು ಹೋಗ್ಬೇಕು.
ಹ್ಮ್.
ಅದಕ್ಕೆ ಭಗವಾನ್ ಬುದ್ಧರು ಎರಡೂವರೆ ಸಾವಿರ ವರ್ಷಗಳ ಹಿಂದೆಯೇ ಈ ದೇಶಕ್ಕೆ ಒಂದು ಪಂಚಶೀಲ, ಅಷ್ಟಾಂಗ ಮಾರ್ಗಗಳನ್ನು ಬೋಧನೆ ಮಾಡಿದ್ರು.
ಹ್ಮ್.
ಬಹುಶಃ ಈ ದೇಶಕ್ಕೆ ಅವರ ದಾರಿ, ಅವ್ರು ಕೊಟ್ಟಂಥ ಮಾರ್ಗದರ್ಶನ ಇದೆಯಲ್ಲ, ಅದು ಬಹಳ ಪ್ರಬುದ್ಧವಾಗಿದೆ. ಯಾಕಂದರೆ ಈ ಪಂಚಶೀಲಗಳನ್ನ ಪ್ರತಿಯೊಬ್ಬರು ಪಾಲಿಸೋದ್ರಿಂದ ನಮ್ಮೆಲ್ಲರಿಗೂ ಒಳ್ಳೆಯದೇ.
ಹ್ಮ್.
ಯಾ ನಮ್ಮಿಂದ ಯಾರಿಗೂ ಕೆಡಕಾಗಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವಂಥದ್ದು. ಪಂಚಶೀಲಗಳಲ್ಲಿ ಐದು ಬಹಳ ಪವಿತ್ರವಾದ ಶೀಲಗಳು.
ಹೌದು.
ಪ್ರಾಣಹತ್ಯೆ ಮಾಡಬಾರ್ದು ಅಂದರೆ ಒಬ್ಬ ಪ್ರತಿಯೊಬ್ಬನು ಪ್ರಾಣಿ ಅಂದರೆ ಪ್ರಾಣಿ ಕೊಲ್ಲೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಮತ್ತೊಬ್ಬನು ನೋಯಿಸಬಾರ್ದು, ಅದು ಒಂದು ಮಹತ್ವದ್ದು.
ಹೌದು. ಹ್ಮ್.
ಎರಡನೇದಾಗಿ ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ಕಳ್ಳತನ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಮತ್ತು ದೇಹಕ್ಕೆ ಬೇಕಾದಂಥ ಕೆಲವು ಕೆಟ್ಟ ದುಶ್ಚಟಗಳಿದೆಯಲ್ಲ ಅದನ್ನು ನಿಷೇಧ ಮಾಡೋದು ಈ ಪಂಚಶೀಲೆಯ ಸಾರಸ್ವ.
ಹ್ಮ್.
ಈ ಪಂಚಶೀಲೆಗಳಲ್ಲಿ ನಾವು ಅದನ್ನು ಪಾಲಿಸಿದ್ದೇ ಆದರೆ ಬೇರೆಯವ್ರಿಗೂ ತೊಂದರೆ ಆಗಲ್ಲ, ಬೇರೆಯವ್ರಿಗೂ ಆದರ್ಶ ಆಗ್ತೀವಿ.
ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ಸಮಾಜ ಪ್ರೀತಿ, ಕರುಣೆ, ಮೈತ್ರಿಯಿಂದ ಇರ್ತೀವಿ, ಯಾರು ಯಾರನ್ನೂ ದ್ವೇಷ ಅಲ್ಲ.
ಹ್ಮ್.
ಇದು ಬುದ್ಧನ ಒಂದು ತತ್ವ.
ಹ್ಮ್.
ಮತ್ತು ಅಷ್ಟಾಂಗ ಮಾರ್ಗ. ಅಷ್ಟಾಂಗ ಮಾರ್ಗ ಅಂದರೆ ಸರಿಯಾದ ರೀತಿ ಮಾತಾಡು, ಸರಿಯಾಗಿ ಕೇಳಿಸ್ಕೊ, ಸರಿಯಾಗಿ ನಡವಳಿಕೆನ ಅಳವಡಿಸ್ಕೊ, ಸರಿಯಾದ ದಾರಿಲಿ ಹೋಗು ಅನ್ನೋದು ಅಷ್ಟಾಂಗ ಮಾರ್ಗದ ಒಂದು ಮಹತ್ವಗಳು.
ಹ್ಮ್.
ಬಹುಶಃ ಆ ದಾರಿಲಿ ಹೋದಾಗ ನಾವು ಯಾರಿಗೂ ವಿರೋಧಿ ಆಗಲ್ಲ, ಎಲ್ಲರೂ ನಮ್ಮನ್ನು ಪ್ರೀತಿಸ್ತಾರೆ, ಎಲ್ಲರೂ ನಮ್ಮನ್ನು ಗೌರವಿಸ್ತಾರೆ.
ಹ್ಮ್ ಹ್ಮ್.
ಇದು ಆ ಸತ್ಯದ ಅನ್ವೇಷಣೆಗಳು. ಹಾಗಾಗಿ ಅದನ್ನು ಪಾಲಿಸೋದ್ರ ಜೊತೆಗೆ ನಮ್ಮ ಜೀವನದ ಪರಿಸರದಲ್ಲಿ ಒಂದಷ್ಟು ಪ್ರೇರೇಪಣೆಯಾಗಿ ನಡ್ಕೊಂಡ್ರೆ ಇತರರು ಕೂಡ ನಮ್ಮನ್ನು ಗೌರವಿಸ್ತಾರೆ ಅನ್ನೋಕ್ಕೆ ಈ ತಾಲೂಕಲ್ಲಿ ಅನೇಕ ಬುದ್ಧಿಜೀವಿಗಳು ನನ್ನ ಜೊತೆಲಿದ್ದಾರೆ, ಸಹಕಾರ ನೀಡ್ತಾ ಇದ್ದಾರೆ ನೀಡ್ತಾ ಇದ್ದಾರೆ.
ಹ್ಮ್. ಹ್ಮ್ ಹ್ಮ್. ನಿಮಗೆಲ್ಲರೂ ಸಹಕಾರ ನೀಡ್ತಾ ಇದ್ದಾರೆ. ಹ್ಮ್ ಹ್ಮ್. ಹಾಂ, ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ಇಳಿ ವಯಸ್ಸಿನಲ್ಲೂ ಸಹ ಸಾಮಾಜಿಕ ಹೋರಾಟದ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರ ಬಗ್ಗೆ, ಹಾಗೆಯೇ ಆ ಸಾಮಾಜಿಕ ಕಾರ್ಯಚಟುವಟಿಕೆಗಳ ಬಗ್ಗೆ ಹಾಗೂ ಸಾಮಾಜಿಕ ಚಟುವಟಿಕೆಯ ಹಾದಿಯಲ್ಲಿ ಕಂಡಂತಹ ಅಥವಾ ಅನುಭವಿಸಿದಂತಹ ಸವಾಲುಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ತಮಗೂ ಧನ್ಯವಾದಗಳು ಮೇಡಮ್. ನನ್ನನ್ನು ಕೂಡ ಕರೆಸಿ, ಎಲ್ಲೋ ಒಂದು ಕಡೆ ಹುಟ್ಟಿದ್ದೆ, ಎಲ್ಲೋ ಒಂದಷ್ಟು ಪತ್ರಿಕೆ ಮಾಧ್ಯಮದಲ್ಲಿ ತಾವು ನೋಡಿ ಅದರಲ್ಲೂ ನನ್ನನ್ನು ಗುರುತಿಸಿ, ನಮ್ಮ Janadhwani ಸಮುದಾಯ ಬಾನುಲಿ ಕೇಂದ್ರದಲ್ಲಿ ಗುರುತಿಸಿ ನನ್ನನ್ನು ಕರೆಸಿ ಒಂದಷ್ಟು ಅಂತರಾಳದ ಅನಿಸಿಕೆಗಳನ್ನು ಕೇಳುಗರಿಗೆ ತಿಳಿಸ್ಲಿಕ್ಕೆ ಅನುವು ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನ ತಮಗೂ ಸಲ್ಲಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಧನ್ಯವಾದಗಳು ಸರ್.
ಧನ್ಯವಾದ.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಹೋರಾಟಕ್ಕಾಗಿ ಹಾಗೂ ಬುದ್ಧಿಸಂ ಬಗ್ಗೆ ನ್ಯಾಷನಲ್ ಬುದ್ಧ ಫೆಲೋಶಿಪ್ ಅವಾರ್ಡ್ ಪಡೆದುಕೊಂಡಿರುವಂತಹ H D Kote ತಾಲೂಕಿನ ಹೈರಿಗೆ ಗ್ರಾಮದ ಶ್ರೀಯುತ ಎಚ್ ಡಿ ಶಿವರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಮುಂದಿನ ಸಂಚಿಕೆಯಲ್ಲಿ ಈ ಸಾಮಾಜಿಕ ಚಟುವಟಿಕೆಗಳ ಕುರಿತು ಹಾಗೂ ಇವರ ವೃದ್ಧಾಪ್ಯ ಜೀವನದ ಕುರಿತು ಸಾಕಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.